ಹಾಯ್ ಎಲ್ರಿಗೂ ನಮಸ್ಕಾರ, welcome back to SMP TECHS. ನಾನು ನಿಮ್ಮ ಸಿದ್ದೇಶ್. ಸೊ ಯಾರೆಲ್ಲ ಇತ್ತೀಚೆಗೆ Google Gemini AIನ ಯೂಸ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಒಂದು ಟ್ರೆಂಡಿಂಗ್ ಫೋಟೋನ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡ್ಕೊಳ್ತಿದ್ರಿ. ಸೊ ಇದರಿಂದಾಗಿ ನಿಮ್ಮ ಒಂದು ಲೈಫ್ ಕೂಡ ತುಂಬ ಅಂದರೆ ತುಂಬಾ ರಿಸ್ಕಲ್ಲಿದೆ. ಯಾಕೆ ಅಂತಂದರೆ Google Gemini ನಿಮ್ಮ ಪ್ರತಿಯೊಂದು ಡಾಟಾನು ಸಹ ಸ್ಟೋರ್ ಮಾಡಿದ್ದಾರೆ. ಸೊ ಇವಾಗ ಸ್ಟೋರ್ ಮಾಡಿದ್ದಾರೆ, ಮುಂದೆ ಒಂದಿನ ಡಾಟಾನೆಲ್ಲ ಲೀಕ್ ಮಾಡ್ತಾರೆ. ಇದರಿಂದ ನೀವು ಸ್ಕ್ಯಾಮ್ಗೆ, ಬ್ಲ್ಯಾಕ್ ಮೇಲ್ಗೆ ಒಳಗಾಗ್ತೀರಾ ಅಂತ ಹೇಳ್ಬಿಟ್ಟು ತುಂಬ ಜನ ವೀಡಿಯೋಗಳನ್ನ ಕ್ರಿಯೇಟ್ ಮಾಡ್ತಾಯಿದ್ದಾರೆ. ಸೊ ನೀವು ಇದರಿಂದ ನಿಜವಾಗ್ಲೂ ಸ್ಕ್ಯಾಮ್ಗೆ ಅಥವಾ ಬ್ಲ್ಯಾಕ್ ಮೇಲ್ಗೆ ಒಳಗಾಗ್ತೀರಾ ಅಥವಾ ಇದು ಎಲ್ಲ ಸುಳ್ಳ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಸೊ ಯಾಕೆ ಅಂತಂದರೆ ತುಂಬ ಜನ ಆಲ್ರೆಡಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಸೊ ಇದರಿಂದ ನಮಗೆ ಪ್ರಾಬ್ಲಮ್ ಆಗುತ್ತಾ ಇಲ್ವೋ ಅನ್ನೋದು ನಿಮ್ಮ ತಲೆಯಲ್ಲಿ ತುಂಬ ಜನಕ್ಕೆ ಇರುತ್ತೆ. ಇದ್ರ ಬಗ್ಗೆ ನಾವು ಕ್ಲಾರಿಫಿಕೇಷನ್ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವೀಡಿಯೋನ ಕಂಪ್ಲೀಟಾಗಿ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಸೊ ನಿಮ್ಮ ಒಂದು ಲೈಕ್ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಸಹಾಯ ಆಗುತ್ತೆ. ಯಾಕೆಂದರೆ ಹೊಸದಾಗಿ ಸ್ಟಾರ್ಟ್ ಮಾಡಿರೋಂಥ ಯೂಟ್ಯೂಬರ್ಸ್ನ ದಯವಿಟ್ಟು ಬೆಳೆಸಿ ಅಂತ ಕೇಳ್ಕೊತೀನಿ. So next come to the point. So Google ನಿಮ್ಮ ಒಂದು ಡಾಟಾನ ಸ್ಟೋರ್ ಮಾಡಿಕೊಂಡು ಲೀಕ್ ಮಾಡುತ್ತೆ ಅಂತ ತುಂಬ ಜನ ಹೇಳ್ತಿದ್ದಾರೆ. ಇದು ಸುಳ್ಳು. ಯಾಕೆ ಗೊತ್ತಾ? ಸೊ ಇಷ್ಟು ದಿನಗಳಿಂದ ನಿಮ್ಮ ಒಂದು ಡಾಟಾ ಲೀಕ್ ಆಗಿಲ್ಲ. ಸೊ ಸಡನ್ನಾಗಿ ನೀವು Google Gemini AIಗೆ ಒಂದು ಫೋಟೋನ ಕೊಟ್ಬಿಟ್ಟು ಒಂದು ನೀವು ಯಾವುದೋ ನಿಮ್ಗೆ ಇಷ್ಟ ಆಗಿರೋ ಥರ ಒಂದು ಫೋಟೋನ ಕ್ರಿಯೇಟ್ ಮಾಡ್ಕೊಂಡ್ರಿ. ಸೊ ಅದಕ್ಕೆ ನಿಮ್ಮೆಲ್ಲ ಡಾಟಾನು ಲೀಕ್ ಆಗಿಬಿಡುತ್ತೆ, ನಿಮ್ಮ ಫೋಟೋ ಲೀಕ್ ಆಗುತ್ತೆ. ಸೊ ನೀವು ಫೋಟೋ ಕೆಟ್ಟ ಕೆಟ್ಟದಾಗೆಲ್ಲ ಬಂದ್ಬಿಡುತ್ತೆ ಅಂತ ಹೇಳೋದೆಲ್ಲ ಸರಿಯಲ್ಲ. ಯಾಕೆ ಅಂತಂದರೆ ನಾವು ಯೂಸ್ ಮಾಡುವಂಥ Google ಫೋಟೋಸ್ Google ಅವ್ರದ್ದೇ ನೆನಪಿರಲಿ. ಸೊ ಮತ್ತು Google dial pad caller, so ಅದು Google ಅವ್ರದ್ದೇ. ಹಾಗೆ ಬಂದರೆ ಅಂದರೆ ನೀವು ಡಾಟಾ ಸ್ಟೋರ್ ಮಾಡೋಂಥ Google ಡ್ರೈವ್ ಅದು Google ಅವ್ರದ್ದೇ. ಅಷ್ಟೇ ಯಾಕೆ ಎಲ್ಲ ಬಿಟ್ಟಾಕಿ, ಸೊ ನೀವು ಫೋನ್ ತಗೊಂಡಾಗ ಫಸ್ಟ್ ಮಾಡೋ ಕೆಲಸ ಏನು, ಒಂದು ಜಿಮೇಲ್ನ ಕ್ರಿಯೇಟ್ ಮಾಡೋದು. ಸೊ ಜಿಮೇಲ್ನ ಕ್ರಿಯೇಟ್ ಮಾಡೋದು ನೀವು Google ಮೂಲಕನೇ. ಸೊ ಇಷ್ಟು ದಿನಗಳಿಂದ ನಿಮ್ಮ ಯಾವುದೊಂದು ಡಾಟಾ ಸಹ ಲೀಕ್ ಆಗಿಲ್ಲ, ಶೇರ್ ಆಗಿಲ್ಲ, ನಿಮ್ಗೆ ಬ್ಲ್ಯಾಕ್ ಮೇಲ್ ಆಗಿಲ್ಲ, ಸ್ಕ್ಯಾಮ್ ಆಗಿಲ್ಲ. ಸೊ ಸಡನ್ನಾಗಿ ನೀವು ಒಂದು AIಗೆ ಫೋಟೋನ ಕೊಟ್ಬಿಟ್ಟು ನೀವು ಒಂದು ಫೋಟೋನ ಕ್ರಿಯೇಟ್ ಮಾಡ್ಕೊಂಡ್ರಿ ಅಂದ ತಕ್ಷಣ ನಿಮ್ಮದೆಲ್ಲ ಡಾಟಾ ಲೀಕ್ ಆಗಿಬಿಡುತ್ತೆ. ಸೊ ಇದು ನಿಜ, ನಾನು ನಂಬುವಂಥ ಮಾತಾಯಿದೆ ಎಸ್ಪೆಷಲಿ. ಸೊ ಯಾವಾಗ ನಿಮಗೆ ಈ ರೀತಿಯಾದ ಒಂದು ಬ್ಲ್ಯಾಕ್ ಮೇಲ್ಗಳು, ಸ್ಕ್ಯಾಮ್ಗಳು ನಡೀತವೆ ಅಂತಂದರೆ, ನೀವು ಯಾವಾಗ ನಿಮ್ಮ ಗ್ಯಾಲರಿಯಲ್ಲಿ ಬೇಡವಾಗಿರೋ ಒಂದು ಫೋಟೋಸ್ ಅಥವಾ ವೀಡಿಯೋಸ್ಗಳು ನಿಮ್ಮ ಒಂದು ಯಾವುದೋ ಅಥವಾ ಅನ್ನು ಬಿಟಾಕಿ ಅದು ಯಾವುದು ಅನ್ನೋದು, ಸೊ ಆ ಫೋಟೋಸ್ಗಳನ್ನ ಇಟ್ಕೊಂಡಿದ್ರೆ, ಅಥವಾ ನೀವು ಯಾವ್ದಾರೋ ಒಂದು ಅಫಿಷಿಯಲ್ ಬಿಟ್ಬಿಟ್ಟು ಈ Google, ಮೇಟಾ AI ಈ ಥರ ಬಿಟ್ಬಿಟ್ಟು ಯಾವ್ದಾದ್ರು ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗೆ ಹೋಗ್ಬಿಟ್ಟು ನಿಮ್ಮ ಒಂದು ಫೋಟೋನ ಕೊಟ್ಬಿಟ್ಟು ನೀವೇನಾದರೂ ಅಲ್ಲಿ ಎಡಿಟ್ ಮಾಡಿಕೊಂಡು ತೊಗೊಂಡಿದ್ರಿ ಅಂತಂದರೆ, ನೀವು ನಮಗೆ ಅವಾಗ ಸ್ಕ್ಯಾಮ್ ಆಗೋಂಥ ಚಾನ್ಸಸ್ ಇದೆ. ಯಾಕೆ ಅಂತಂದರೆ ಇವೆಲ್ಲ ಟ್ರಸ್ಟೆಡ್ Google ಅನ್ನೋರ್ದು ಓನ್ಲಿ ಇಲ್ಲಿ ಮಾತ್ರ ಅಂತಲ್ಲ, ಸೊ ವರ್ಲ್ಡ್ ವೈಡಲ್ಲಿರುವಂಥದ್ದು ಒಂದು ಅಫಿಷಿಯಲ್ ಅವರು. ಸೊ ಯಾಕೆ ಅಂತಂದರೆ ಅವರು ಅಷ್ಟು ಸುಲಭವಾಗಿ ಯಾವುದೇ ಒಂದು ಡಾಟಾಗಳನ್ನ ಲೀಕ್ ಮಾಡಲ್ಲ, ಶೇರ್ ಮಾಡಲ್ಲ. ಸೊ ಆಮೇಲೆ ಇನ್ನೊಂದು ಬರ್ತಾ ಇರೋದು ಅಂತಂದರೆ, ಸೊ Google ಅವರು ಈ ಒಂದು gemini ಏನಿದೆ, ಸೊ ಅದನ್ನ ಟ್ರೈನ್ ಅಪ್ ಮಾಡೋಕ್ಕೋಸ್ಕರ ನಮ್ಮ ಡಾಟಾನ ಯೂಸ್ ಮಾಡ್ಕೋತಾರೆ ಅನ್ನೋದು. ಸೊ ಇದು ನಿಜ ಹೌದು. ಯಾಕೆಂತಂದರೆ ಅವರು ಅವರ ಟ್ರೈನಿಂಗ್ ಪರ್ಪಸ್ಗೋಸ್ಕರ ಇವನ್ನೆಲ್ಲ ಯೂಸ್ ಮಾಡ್ಕೊತಾರೆ. ಅದನ್ನು ಸಹ ನಿಮ್ಮ ಹತ್ರ ಒಂದು ಸ್ಟಾರ್ಟಿಂಗಲ್ಲಿ ಪರ್ಮಿಷನ್ ತೊಗೊಳ್ತಾರೆ ಅವರು. ಸೊ ನೀವು ಅದಕ್ಕೇನಾದ್ರು ಅಲೋ ಕೊಟ್ಟಿದ್ದರೆ ಮಾತ್ರ ಅವರು ನಿಮ್ಮ ಒಂದು ಡಾಟಾನ ಅಥವಾ ನಿಮ್ಮ ಫೋಟೋಸ್ಗಳನ್ನ ಅವರ ಒಂದು ಟ್ರೈನಿಂಗ್ ಪರ್ಪಸ್ಗೆ ಯೂಸ್ ಮಾಡ್ಕೊಳ್ಳೋಂಥದ್ದು. ಸೊ ನಿಮ್ಗೇನಾದರೂ ಆ ರೀತಿಯಾಗಿ ನಿಮ್ಮ ಒಂದು ಫೋಟೋಸ್ ಅಥವಾ ನಿಮ್ಮ ಒಂದು ಡಾಟಾ ಯೂಸ್ ಆಗಬಾರ್ದು ಅಂತ ಇದ್ದರೆ, ಸೊ ಯಾವ ರೀತಿಯಾಗಿ ನೀವು ಅದನ್ನ ಡಿಸೇಬಲ್ ಮಾಡೋದು ಅನ್ನೋದು ಸಹ ಒಂದು ಇದೆ. ಸೊ ಅದನ್ನು ನಿಮ್ಗೆ ಏನಾದರೂ ವೀಡಿಯೋ ಬೇಕಾಯಿತು ಅಂತಂದರೆ, ಸೊ ದಯವಿಟ್ಟು ಕಮೆಂಟ್ ಮಾಡಿ, ಅದನ್ನು ಸಹ ಒಂದು ವೀಡಿಯೋ ಮಾಡೋಣ. ಹಾಗೆ gemini ಹಿಸ್ಟ್ರಿನ ಯಾವ ರೀತಿಯಾಗಿ ಕ್ಲಿಯರ್ ಮಾಡೋದು ಅನ್ನೋದು ನಿಮ್ಗೆ ಏನಾದ್ರು ವೀಡಿಯೋ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಅದ್ರ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ತೀವಿ. ಸೊ ದಯವಿಟ್ಟು ಯಾರು ಸಹ ನಿಮ್ಮ ಒಂದು ಫೋಟೋಸ್ಗಳನ್ನ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ಗಳಲ್ಲಿ ಅಥವಾ ನಿಮ್ಮ ಒಂದು ಬೇಡವಾಗಿರೋಂಥ ಫೋಟೋಸ್ಗಳನ್ನ ಗ್ಯಾಲರಿಲಿ ಇಟ್ಕೊಳ್ಳೋ ಕೆಲಸ ಮಾಡಬೇಡಿ. ದಯವಿಟ್ಟು ಯಾವುದೇ ಇದ್ದರೂ ಡಿಲೀಟ್ ಮಾಡಿಬಿಡಿ. ಆಮೇಲೆ ಇನ್ನೊಂದು ವಿಷಯ, ಅಕಸ್ಮಾತ್ ನಿಮ್ಗೆ ಏನಾದ್ರು Google ಮೇಲೆ ನಂಬಿಕೆ ಇಲ್ಲ ಅನ್ನೋದಾದರೆ, ಸೊ ನೀವೆಲ್ಲ ಆ್ಯಪ್ಗಳನ್ನೂ ಅನ್ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಸೊ ಯಾಕೆ ಅಂತಂದರೆ ನೀವು Google ಪ್ಲೇಸ್ಟೋರಿಂದ, ಇಲ್ಲೂ Google ಏ, ಸೊ ನೀವು Google ಪ್ಲೇಸ್ಟೋರಿಂದ ಯಾವುದೇ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿಕೊಂಡ್ರು ಕೂಡ, ಸೊ ನಿಮಗೆ ಫಸ್ಟ್ ಪರ್ಮಿಷನ್ ಕೇಳೋದೆ ಗ್ಯಾಲರಿ, ಕ್ಯಾಮ್ರಾ, ಮೈಕ್ರೋಫೋನ್ ಈ ರಿಲೇಟೆಡೆ. ಸೊ ನೀವು ಆ ಪರ್ಮಿಷನ್ಸ್ಗಳನ್ನ ಕೊಟ್ಟರೆ ಮಾತ್ರನೇ ನಿಮ್ಮ ಒಂದು ನೆಕ್ಸ್ಟ್ ಸ್ಟೆಪ್ ಅಂದರೆ, ಸೊ ನೀವು ಆ ಒಂದು ಆ್ಯಪ್ನ ಯೂಸ್ ಮಾಡೋಕ್ಕಾಗೋದು. ಸೊ ನೀವು ಆಲ್ರೆಡಿ ಅಲ್ಲಿ ಅಷ್ಟೊಂದು ಪರ್ಮಿಷನ್ ಕೊಟ್ಟಿರುವಾಗ ಇಲ್ಲಿವರೆಗೂ ನಿಮ್ಮ ಯಾವುದೇ ಒಂದು ಡಾಟಾ ಲೀಕ್ ಆಗಿಲ್ಲ. ಸೊ ಇನ್ನು ಮುಂದೆನೂ ಲೀಕ್ ಆಗಲ್ಲ. ನಾನು ಹೇಳಿದ್ನಲ್ಲ, ಸೊ ಯಾರು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ ಮತ್ತು ನಿಮ್ಮ ಒಂದು ಗ್ಯಾಲರಿಯಲ್ಲಿ ಬೇಡವಾಗಿರೋ ಫೋಟೋಸ್ಗಳನ್ನ ದಯವಿಟ್ಟು ಇಟ್ಕೋಬೇಡಿ. ಏನೇ ಇದ್ದರೂ ಸಹ ದಯವಿಟ್ಟು ಡಿಲೀಟ್ ಮಾಡಿ. ಸೊ ಫೈನಲಿ ಹೇಳ್ಬೇಕಂತಂದರೆ, ಸೊ Google Gemini ನಿಮ್ಮ ಒಂದು ಡಾಟಾನ ಲೀಕ್ ಮಾಡೋದಿಲ್ಲ. ಸೊ ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಒಂದು ಅಕಸ್ಮಾತ್ ನೀವೇನಾದರೂ gemini history ಮತ್ತು ನಿಮಗೆ ಏನು ಅದೊಂದು ಆಪ್ಷನ್ ಇದೆ, ಟ್ರೈನಿಂಗ್ ಪರ್ಪಸ್ ಆಪ್ಷನ್, ಅದೇನಾದ್ರು ಡಿಸೇಬಲ್ ಮಾಡಬೇಕಂತಂದರೆ ಸರ್ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಅದ್ರ ರಿಲೇಟೆಡ್ ವೀಡಿಯೋನ ಮಾಡ್ತೀನಿ. I think video ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೆ ಒಂದು ಲೈಕ್ನ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ನ ಮಾಡಿ. ಸೊ ಅವರಲ್ಲಿರೋ ಒಂದು ಭಯ ಕೂಡ ಹೋಗಲಿ. ಸೊ ಇದೇ ರೀತಿಯ ಹೆಚ್ಚಿನ ಕಂಟೆಂಟ್ಗಾಗಿ ನಮ್ಮ ಚಾನಲ್ನ ಸದಾಕಾಲ ನೋಡ್ತಾ ಇರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you guys, take care.